ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ದಿಲ್ಲಿಯ ವಿಮಾನ ನಿಲ್ದಾಣದ ಟರ್ಮಿನಲ್ ಒಂದರ ಛಾವಣಿ ಕುಸಿದು ಬಿದ್ದಿದೆ. ಪಾರ್ಕಿಂಗ್ ಸ್ಲಾಟ್ನ ಛಾವಣಿ ಕುಸಿದು ಬಿದ್ದಿರುವಂಥದ್ದು. ಎಂಬತ್ತೆಂಟು ವರ್ಷಗಳಲ್ಲಿ ಅತಿ ಹೆಚ್ಚು ಮಳೆಯಾಗಿರುವಂಥದ್ದು, ಭೀಕರವಾದ ಮಳೆ ದಿಲ್ಲಿಯಲ್ಲಿ. ಇಷ್ಟು ದಿವಸ ಬಿಸಿಲಿನಿಂದ ಜನ ತತ್ತರಿಸ್ತಾ ಇದ್ರು, ಹೀಟ್ ವೇವ್ನಿಂದ ಬಹಳಷ್ಟು ಜನ ಅಸುನೀಗಿದ್ರು. ಅದಾದಮೇಲೆ ಇದ್ದಕ್ಕಿದ್ದ ಹಾಗೆ ಮಾರುತ ಬರುತ್ತೆ. ಮಾರುತ ಬಂದದ್ದು ಎಂಬತ್ತೆಂಟು ವರ್ಷಗಳಲ್ಲಿ ಗರಿಷ್ಠವಾದಂಥ ಮಳೆ ದಿಲ್ಲಿಯನ್ನು ಆವರಿಸುತ್ತೆ. ಆವರಿಸಿದ ಸಂದರ್ಭದಲ್ಲಿ ದಿಲ್ಲಿಯ ವಿಮಾನ ನಿಲ್ದಾಣದ ಪಾರ್ಕಿಂಗ್ ಸ್ಲಾಟ್ನಲ್ಲಿರುವಂಥ ಛಾವಣಿ ಕುಸಿದು ಬೀಳುತ್ತೆ. ದುರ್ದೈವವಶಾತ್ ಒಬ್ಬ ಟ್ಯಾಕ್ಸಿ ಚಾಲಕನ ಸಾವಾಗತ್ತೆ, ಆರು ಜನ ಗಾಯಾಳುಗಳಾಗ್ತಾರೆ. ಗಂಭೀರವಾದಂಥ ಪ್ರಕರಣ. ಆದರೆ ಈ ಪ್ರಕರಣವನ್ನು ಕಾಂಗ್ರೆಸ್ಸು ಮತ್ತು ವಿಪಕ್ಷಗಳು ಹೇಗೆ ರಾಜಕೀಯವಾಗಿ ಬಳಸ್ಕೋತಾರೆ ಅನ್ನೋದನ್ನು ತಾವು ನೋಡಬೇಕು. ಬೆಳಗಿನ ಐದನ ಜ ಐದು ಗಂಟೆ ಜಾವದಲ್ಲಿ ಈ ಛಾವಣಿ ಕುಸಿದು ಬೀಳುತ್ತೆ. ಅದಾದ ಮೇಲೆ ನಿಮಗೆ ಗೊತ್ತಿರುವ ಹಾಗೆ ಈಗ ಸಂಸತ್ ಅಧಿವೇಶನ ನಡೀತಾ ಇದೆ. ಒಂದು ದೊಡ್ಡದಾದಂಥ ವಿವಾದವನ್ನು ಹುಟ್ಟು ಹಾಕಲಿಕ್ಕೆ ಈ ಪ್ರಕರಣವನ್ನು ಹವಿಸ್ಸನ್ನಾಗಿ ಬಳಸಿಕೊಳ್ಳಲಾಗತ್ತೆ. ಏನಂತ ಹೇಳ್ತಾರೆ MallikarjunKharge? MallikarjunKharge ಹೇಳ್ತಾರೆ, ಇದು ಭ್ರಷ್ಟಾಚಾರ ಮತ್ತು ಉದಾಸೀನದ ಪರಾಕಾಷ್ಠೆ, ಇದು ನರೇಂದ್ರ ಮೋದಿ ಅವರ ವೈಫಲ್ಯ ಅಂತ ಹೇಳ್ತಾರೆ. ಆ ಕಡೆ ಪ್ರಿಯಾಂಕಾ ವಾಡ್ರಾ ಎಂಬುವಂಥ ಕೂಗು ಮಾರಿ ಬಾಯಿಗೆ ಬಂದ ಹಾಗೆ ಇದರ ಕುರಿತಾಗಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಏಕಕಾಲಕ್ಕೆ ಬಂದಂಥದ್ದು ಇದು, ಇನ್ನೂ ಬೆಳಗಾಗಿಲ್ಲ, ಬೆಳ್ಳಂಬೆಳಗ್ಗೆ ಶುರುವಾದಂಥ ಪ್ರಕರಣ. ಯಾವಾಗಾಗಿತ್ತು, ಯಾರು ಮಾಡಿದ್ರು, ಏನಾಗಿತ್ತು, ಯಾಕೆ ಕುಸಿದು ಬಿದ್ದಿದೆ, ಯಾರ್ಯಾರು ಗಾಯಾಳುಗಳಿದ್ದಾರೆ, ಅವ್ರಿಗೇನು ಶುಶ್ರೂಷೆ ಆಗಬೇಕು, ಆ ಸಂವೇದನಾಶೀಲತೆಯನ್ನು ಬಿಟ್ಟುಬಿಡ್ತಾರೆ. ಇದನ್ನು ರಾಜಕೀಯವಾಗಿ ಸಂಸತ್ತಿನಲ್ಲಿ ಹೇಗೆ ಬಳಸಿಕೊಳ್ಳಬೇಕು ಅಂತ ಆಲೋಚನೆಯನ್ನು ಮಾಡ್ತಾರೆ. ಇದಕ್ಕೆ ನರೇಟಿವ್ ಅಂತ ಹೇಳ್ತಾರೆ. ಭಾಳಷ್ಟು ಜನ ನನಗೆ ಬರೆದ್ರು ನರೇಟಿವ್ ನರೇಟಿವ್ ಅಂತ ಹೇಳ್ಬೇಡಿ, ಭಾಳ ವಾಚ್ಯ ಆಗತ್ತೆ, ಬೇರೆ ಶಬ್ದಗಳನ್ನು ಹುಡುಕಿ ಅಂತ. ನರೇಟಿವ್ಗಿಂತ ಒಳ್ಳೆಯ ಶಬ್ದ ನನಗೆ ಯಾವುದು ಕನ್ನಡದಲ್ಲಿ ಅನಿಸ್ಲಿಲ್ಲ. ಒಂದು ಮನಸ್ಥಿತಿಯನ್ನು ನಿರ್ಮಾಣ ಮಾಡುವುದು ಅಂತ ಹೇಳಬಹುದು ಬೇಕಾದರೆ. ವಾಸ್ತವವಾಗಿ ನಡೆದದ್ದೇನು? ವಾಸ್ತವವಾಗಿ ನಡೆದದ್ದು ಇದನ್ನು ಮಾಡಿದ್ದು ಈ ದೇಶದ ಅತ್ಯುನ್ನತವಾದಂಥ ಒಂದು ಕಂಪನಿ ಆಗಿರುವಂಥ ಅಲ್ಲ ಲಾರ್ಸನ್ ಅಂಡ್ ಟುಬ್ರೋದವ್ರು ಮಾಡಿರೋದು, ಇದು ಎಲ್ ಎನ್ ಟಿ ಅವ್ರು ಮಾಡಿರುವಂಥದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದ್ದು. ಎರಡು ಸಾವಿರದ ಒಂಬತ್ತರಲ್ಲಿ ಯಾರಿದ್ರು ವಿಮಾನಯಾನ ಸಚಿವರು? ಯಾರಿದ್ರು ಅವಾಗ? PrafulPatel ಇದ್ರು. ಯಾವ ಪ್ರಫುಲ್ ಪಟೇಲು? SharadPawar ಅವರ ಎನ್ ಸಿ ಪಿನಲ್ಲಿದ್ದಂಥ ಮನುಷ್ಯ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ. ಯಾರು ಸೋನಿಯಾ ಗಾಂಧಿ ಪ್ರಧಾನಮಂತ್ರಿ ಆಗಬಾರ್ದು ವಿದೇಶಿ ಮೂಲದವರು ಅಂತ ಹೋರಾಟ ಮಾಡಿ ಹೊರಗಡೆ ಬಂದು ಪಕ್ಷವನ್ನು ಕಟ್ಕೊಂಡ್ರು SharadPawar ಅಂಥವರು. ಅವರ ಪಕ್ಷದಲ್ಲಿದ್ದಂಥ ಆವಾಗ ಇದ್ದಂಥ ಯು ಪಿ ಎ ಸರ್ಕಾರದಲ್ಲಿ ಈತ ವಿಮಾನಯಾನ ಸಚಿವಾಗಿದ್ದು PrafulPatel.
ಆ ಸಂದರ್ಭದಲ್ಲಿ ನಿರ್ಮಿಸಿದಂಥದ್ದು. ಇವ್ರು ಹೇಳ್ತಾ ಇರೋದೇನು, ಸುದ್ದಿಗಳು ಬರ್ತಾ ಇದ್ದದ್ದು ಹೇಗೆ? ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದಂಥ ಛಾವಣಿ ಕುಸಿದು ಬಿದ್ದಿದೆ, ನರೇಂದ್ರ ಮೋದಿ ಮಾಡಿದಂಥ ಛಾವಣಿ ಕುಸಿದು ಬಿದ್ದಿದೆ, ಅವರ ಸರ್ಕಾರದ ಹತ್ತು ವರ್ಷದ ಸರ್ಕಾರದ ಅವಧಿಯಲ್ಲಿ ನಡೆದಂಥ ಭ್ರಷ್ಟಾಚಾರವನ್ನು ನೋಡಿ ಅಂತ ಇವರು ಸುದ್ದಿ ಮಾಡಿ ಶುರು ಮಾಡಿದ್ರು. ನರೇಂದ್ರ ಮೋದಿ ಸರ್ಕಾರ ಶುರುವಾಗಿದ್ದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅದಕ್ಕಿಂತ ಐದು ವರ್ಷ ಮುಂಚೆ, ಅಂದರೆ ಹದಿನೈದು ವರ್ಷ ಹಳೆಯದಾದಂಥ ಛಾವಣಿ ಮಾಡಿದಂಥದ್ದು ಕಳಂಕ ಬಂದದ್ದು ನರೇಂದ್ರ ಮೋದಿ ಸರ್ಕಾರದಲ್ಲಿ ಈ ರೀತಿಯಾಗಿದೆ. ನರೇಂದ್ರ ಈಗ ಸರ್ಕಾರ ನಡೀತಾರೆ ನರೇಂದ್ರ ಮೋದಿ ಅಲ್ವಾ? ಈ ಕಾಲಘಟ್ಟದಲ್ಲಿ ಏನೇ ನಡೆದ್ರು ಅವರೇ ಉತ್ತರದಾಯಿ ಅಂತ ಅದಕ್ಕೆ ನರೇಂದ್ರ ಮೋದಿ ಅವರು ಮಾಡಿದ್ದು. ವಾಸ್ತವವಾಗಿ ಆಮೇಲೆ ತೆರೆದು ನೋಡಿದರೆ ಎರಡು ಸಾವಿರದ ಒಂಬತ್ತರಲ್ಲಿ ಮಾಡಿದ್ದಾರೆ, PrafulPatel ಇದ್ದಂಥ ಸಂದರ್ಭದಲ್ಲಾಗಿದ್ದು. ಯು ಪಿ ಎ ಸರ್ಕಾರದ ವೈಫಲ್ಯ ಇದು. ಇದನ್ನು ನರೇಟಿವನ್ನು ದೇಶಕ್ಕೆ ಅರ್ಥ ಆಗುವ ಹಾಗೆ ಹೇಳಬೇಕಾದ ಜವಾಬ್ದಾರಿ ಯಾರ ಮೇಲಿದೆ? ಭಾರತೀಯ ಜನತಾ ಪಕ್ಷದ ಮೇಲಿದೆ, ಮಾಧ್ಯಮದ ಮೇಲಿದೆ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮೇಲಿದೆ, ಈ ದೇಶದಲ್ಲಿ ಈಗ ಅಧಿಕಾರ ನಡೆಸ್ತಾ ಇರುವಂಥ ಸರ್ಕಾರದ ಮೇಲಿದೆ, ಸೋಷಿಯಲ್ ಮೀಡಿಯಾ ಸೆಲ್ ಮೇಲಿದೆ. ಮತ್ತು ಇವರ ಜೊತೆ ಅಕಸ್ಮಾತ್ ಒಂದಿ ಮಾಗದರಿದ್ರೆ ಅವ್ರ ಜವಾಬ್ದಾರಿ ಆಗತ್ತೆ. ದುರ್ದೈವಶಾತ್ ಇದು ಯಾವುದೂ ಆಗಲ್ಲ. ಮೋದಿಯವರ ಸರ್ಕಾರದಲ್ಲಿ ಈ ರೀತಿ ಛಾವಣಿ ಕುಸಿದು ಬಿದ್ದಿದೆ ದಿಲ್ಲಿ ಟರ್ಮಿನಲ್ ಒನ್ನಲ್ಲಿ. ಈಗಲೂ ಕೂಡ ಅದೇ ನಡೀತಾ ಇರೋದು. ಅಲ್ಲಿಗೆ ಒಂದು ವಿಷಯವನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು, ಭಾರತೀಯ ಜನತಾ ಪಕ್ಷಕ್ಕೆ ಮತ್ತು ಮೋದಿ ಸರ್ಕಾರದವರಿಗೆ ಸುಳ್ಳುಗಳನ್ನು ಅರಗಿಸಿ ಅದು ಸುಳ್ಳು ಅಂತ ಹೇಳಿ ನಿಜ ಏನು ಅಂತ ಜನರಿಗೆ ಮನದಟ್ಟು ಮಾಡಿಕೊಡುವಲ್ಲಿ ಮತ್ತು ವಿಪಕ್ಷಗಳ ಬಾಯಿ ಮುಚ್ಚಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ. ಚುನಾವಣೆಯ ಸಂದರ್ಭದ ಒಂದು ಘಟನೆಯನ್ನು ತಮ್ಗೆ ಹೇಳ್ತೇನೆ ನಾನು. ತೆಲಂಗಾಣದಲ್ಲಿ ಅಮಿತ್ ಶಾ ಅವರು ಒಂದು ಭಾಷಣ ಮಾಡ್ತಾರೆ, ಮುಸಲ್ಮಾನರಿಗೆ ದಲಿತರ ಮೀಸಲಾತಿಯನ್ನು ಕತ್ತರಿಸಿ ಕೊಡೋದಿಲ್ಲ, ಅಂದರೆ ದಲಿತರಿಗೆ ಲಕ್ ದಕ್ಕಬಹುದಾದಂಥ ಮೀಸಲಾತಿಯನ್ನು ಕಡಿಮೆ ಮಾಡಿ ಕಡಿತಗೊಳಿಸಿ ಮುಸ ಹಿಂದುಳಿದ ವರ್ಗದವರಿಗೆ ಅಲ್ಪಸಂಖ್ಯಾ ಹಿಂದುಳಿದವರಿಗಿದ್ದಂಥದ್ದನ್ನು ಅಲ್ಪಸಂಖ್ಯಾತರಿಗೆ ಕೊಡೋದಿಲ್ಲ ಅಂತ ಭಾಷಣ ಮಾಡ್ತಾರೆ. ಅಲ್ಲಿ ಮಧ್ಯೆ ಇದ್ದಂಥ ಮುಸಲ್ಮಾನರಿಗೆ ಅಥವಾ ಅಲ್ಪಸಂಖ್ಯಾತರಿಗೆ ಅನ್ನೋದಿದೆಯಲ್ಲ, ಆ ಶಬ್ದ ಮಾತ್ರ ಕತ್ತರಿಸಲಾಗತ್ತೆ. ನಮ್ಮ ಸರ್ಕಾರ ಬಂದಲ್ಲಿ ಮೀಸಲಾತಿಯನ್ನು ಕೊಡೋದಾಗ ಕೊಡಲು ಕೊಡಲಾಗುವುದಿಲ್ಲ ಅನ್ನುವಂಥ ವಿಡಿಯೋವನ್ನು ಎಡಿಟ್ ಮಾಡಲಾಗುತ್ತೆ, ಡಾಕ್ಟ್ರೈನ್ ಮಾಡಲಾಗುತ್ತೆ, ಮಾರ್ಫ್ ಮಾಡಲಾಗುತ್ತೆ. ಮಾಡಿ ಇಡೀ ದೇಶಾದ್ಯಂತ ಏಕಕಾಲಕ್ಕೆ ಎಲ್ಲ ಕಡೆ ಅದನ್ನು ವೈರಲ್ ಮಾಡಲಾಗುತ್ತೆ. ಯಾವ ಮಟ್ಟಿಗೆ ವೈರಲ್ ಮಾಡ್ತಾರೆ ಅಂದರೆ, ತೆಲಂಗಾಣದ ಮುಖ್ಯಮಂತ್ರಿ ಟ್ವಿಟರ್ ಹ್ಯಾಂಡಲ್ನಿಂದ, ತೆಲಂಗಾಣ ಕಾಂಗ್ರೆಸ್ ಅಫಿಷಿಯಲ್ ಎಕ್ಸ್ನಿಂದ ಇದು ಎಲ್ಲ ಕಡೆ ಪ್ರವಹಿಸುತ್ತೆ. ಎಲ್ಲರೂ ಏಕಕಾಲಕ್ಕೆ ಶೇರ್ ಮಾಡ್ತಾರೆ, ಟ್ರೆಂಡಿಂಗ್ ಆಗುತ್ತೆ. ಅಮಿತ್ ಶಾ ಅವರು ಹೇಳಿದ್ದಾರೆ, ಅವರ ಸರ್ಕಾರ ಬಂದರೆ ಮೀಸಲಾತಿಯನ್ನು ರದ್ದು ಮಾಡ್ತಾರಂತೆ, ಮೀಸಲಾತಿಯನ್ನು ನಿಲ್ಲಿಸ್ತಾರೆ.
ಮಾರನೇ ದಿವಸ ಪೊಲೀಸ್ ಕಂಪ್ಲೇಂಟ್ ಮಾಡುತ್ತೆ, ಕೇಂದ್ರ ಗೃಹ ಸಚಿವಾಲಯ ನೋಟಿಸ್ ಕೊಡುತ್ತೆ, ಎಲೆಕ್ಷನ್ ಕಮಿಷನ್ಗೆ ಬರೆಯುತ್ತೆ, ಎನ್ಕ್ವೈರಿ ಹಾಕ್ತಾರೆ. ಆದರೆ ಯಾವ ಡ್ಯಾಮೇಜನ್ನು ಅವ್ರು ಮಾಡಿದರು ಕಾಂಗ್ರೆಸ್ನವರು, ಆ ಡ್ಯಾಮೇಜನ್ನು ಮೀರಿ ಬೆಳೆಯಲಿಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಸಾಧ್ಯವೇ ಆಗಲಿಲ್ಲ. ನರೇಂದ್ರ ಮೋದಿ ಅವರು ಮಾತಾಡ್ತಾ ಹೋದ್ರು ಹೋದಲ್ಲೆಲ್ಲ, ಮೀಸಲಾತಿ ಮುಸಲ್ಮಾನರಿಗೆ ಕೊಡುವಂಥ ಮೀಸಲಾತಿಯನ್ನು ಮಾಡ್ಲಿಕ್ಕೆ ಬಿಡಲ್ಲ, ನಾವು ರದ್ದು ಮಾಡ್ತೀವಿ ಅನ್ನುವಂಥ ಮಾತನ್ನು ಎಲ್ಲ ಕಡೆ ಹೇಳ್ಕೊತ ಹೋದ್ರು. ಅಂದರೆ ಸ್ಪಷ್ಟೀಕರಣ ಕೊಡ್ತಾ ಹೋದರು, ಪ್ರಯೋಜನ ಆಗಲಿಲ್ಲ. ಅಂತ ಯಾವ ರೀತಿ ಒಂದು ನರೇಟಿವನ್ನು ಸೃಷ್ಟಿ ಮಾಡತ್ತೆ ಕಾಂಗ್ರೆಸ್ ಅನ್ನೋದಕ್ಕೆ ಈ ಮಾತನ್ನು ನಿಮ್ಮೆದುರಿಗೆ ಹೇಳ್ತಾ ಇರುವಂಥ. ಇನ್ನೊಂದು ಸ್ಯಾಮ್ ಪಿಟ್ರೋಡ ಅನ್ನುವಂಥ ಈ ಪತ್ರೊಡೆ ಮಾಡಿದಂಥ ಕೆಲಸ. ಈ ಮನುಷ್ಯ ನಮ್ಮ ಆಸ್ತಿಯನ್ನು ಕತ್ತರಿಸಿ ಎಲ್ಲ ಶ್ರೀಮಂತರದ ಯಾರಿಂದ ಬಡವ್ರಿಗೆ ಹಂಚ್ತೀವಿ ಅಂತ ಭಾಷಣ ಮಾಡಿಬಿಟ್ರು, ಸಂದರ್ಶನ ಕೊಟ್ಟರು ಏನಾಗಿ. ಸ ಅದೇ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವ್ರು ಹೇಳಿದರು, ನಾನು ಎಲ್ಲ ಎಕ್ಸ್ರೇ ಮಾಡ್ತೀನಿ ಆಸ್ತಿನ, ಈ ದೇಶದಲ್ಲಿರೋದೆಲ್ಲ ಎಕ್ಸ್ರೇ ಮಾಡ್ತೀನಿ, ಯಾರಿಗೆ ಹೆಚ್ಚಿಗೆ ಇದೆ ಅದನ್ನೆಲ್ಲ ಹಂಚ್ತೀನಿ ಅನ್ನುವಂಥ ಮಾತು. ಎರಡು ಮಾತು ಒಂದು, ಯಾಕಂದ್ರೆ ಇಬ್ಬರು ಕೂಡ ಮಾತಾಡಿ ತೆಗೆದುಕೊಂಡಂಥ ನಿರ್ಧಾರ ಇದು, ಅದನ್ನೇ ನರೇಟಿವ್ ಮಾಡುವಂಥ ಪ್ರಯತ್ನ ಮಾಡಿದ್ದು. ಯಾವಾಗ ಇದು ಡ್ಯಾಮೇಜ್ ಆಗತ್ತೆ ಅಂತ ಗೊತ್ತಾಗತ್ತೋ ಇಮಿಡಿಯೇಟ್ ಅವರು ಸ್ಯಾಮ್ ಪಿಟ್ರೋಡನ್ನು ಕತ್ತರಿಸ್ಬಿಡ್ತಾರೆ, ಇವರು ಅಧ್ಯಕ್ಷ ಸ್ಥಾನದಲ್ಲಿ ಇಲ್ಲ, ಈಗ ಓವರ್ಸೀಸ್ ಕಾಂಗ್ರೆಸ್ಸಿನ ಸಂಚಾಲಕರಲ್ಲ, ಅಧ್ಯಕ್ಷ ಅಲ್ಲ, ಚೇರ್ಮನ್ ಅಲ್ಲ ಅಂತ ಹೇಳ್ಬಿಡ್ತಾರೆ. ಆಮೇಲೆ ಅವ್ರದ್ದು ವೈಯಕ್ತಿಕವಾದಂಥ ವ್ಯಕ್ತಿಗತವಾದಂಥ ಹೇಳಿಕೆ ಅದು, ನಮಗೂ ಕಾಂಗ್ರೆಸ್ಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾವುದು ಅತಿ ದೊಡ್ಡದಾದಂಥ ವಿವಾದ ಆಗಬೇಕಾಗಿತ್ತು, ಯಾವುದು ದೊಡ್ಡ ಡ್ಯಾಮೇಜನ್ನು ಮಾಡಬೇಕಾಗಿತ್ತು ಕಾಂಗ್ರೆಸ್ಸು ಕಾಂಗ್ರೆಸ್ಗೆ, ಅದು ಕತ್ತರಿಸಿ ಹಾಕ್ಲಾಗತ್ತೆ. ಅಂದರೆ ಕಾಂಗ್ರೆಸ್ಗೆ ಹೇಗೆ ನರೇಟಿವ್ನ ಸೃಷ್ಟಿ ಮಾಡ್ಕೋಬೇಕು ಅಂತ ಗೊತ್ತಿದೆ. ಕಾಂಗ್ರೆಸ್ಸಿನ ಲಾಭ ಏನು ಗೊತ್ತಾ? ಕಾಂಗ್ರೆಸ್ಸಿನಲ್ಲಿರುವಂಥ ಬುದ್ಧಿಜೀವಿಗಳು, ಗಂಜಿ ಕೇಂದ್ರದ ಸದಸ್ಯರು, ಅದರ ಪಟಾಲಂನವರು, ಅದರ ವಿದೂಷಕರು, ಅವರ ಗುಲಾಮರು, ಇವರು ಏಕಕಾಲಕ್ಕೆ ಎಟ್ ಎ ಟೈಮ್ ಇಡೀ ದೇಶಾದ್ಯಂತ ಸುದ್ದಿಯನ್ನು ಮಾಡ್ತಾರೆ ಏಕಕಾಲಕ್ಕೆ. ಭಾರತೀಯ ಜನತಾ ಪಕ್ಷದಲ್ಲಿ ಆ ರೀತಿ ವ್ಯವಸ್ಥೆಯೇ ಇಲ್ಲ. ಅವರೆಲ್ಲ ಯಾಕೆ ಮಾಡ್ತಾರೆ? ನಾಳೆ ಕಾಂಗ್ರೆಸ್ ಸರ್ಕಾರ ಬಂದಾಗ ನಮ್ಗೆ ಎಲ್ಲ ರೀತಿಯ ಸವಲತ್ತುಗಳು ಸಿಗ್ತವೆ. ಪ್ರಧಾನಮಂತ್ರಿ ಅವರು ವಿದೇಶ ಪ್ರವಾಸ ಹೋಗುವಾಗ ಅವರು ವಿಶೇಷ ವಿಮಾನದಲ್ಲಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಒಂದು ವಾರ ಹನಿಮೂನ್ ಮಾಡ್ಬೋದು ನಾವು. ಅವರು ಅಧಿಕಾರಕ್ಕೆ ಬಂದರೆ ಎಲ್ಲ ರೀತಿ ಪದ್ಮಶ್ರೀ, ಪದ್ಮಭೂಷಣ ಯಾವ್ಯಾವ ಪ್ರಶಸ್ತಿ ಇದೆ ಎಲ್ಲ ಪ್ರಶಸ್ತಿಗಳನ್ನ ತೊಗೋಬೋದು. ಯಾವ ಬೋರ್ಡು, ನಿಗಮ, ಮಂಡಳಿ ಏನೇನಿದಾವೆ ಎಲ್ಲ ಕಡೆ ನಮಗೆ ಸ್ಥಾನಮಾನ ದಕ್ಕಿಸ್ಕೊಳ್ಬಹುದು, ಎಲ್ಲ ಕೆಲಸ ಮಾಡಿಸ್ಕೋಬೋದು. ಈ ಎಲ್ಲ ರೀತಿಯಾದಂಥ ಹಿಡನ್ ಅಜೆಂಡಾ ಇಟ್ಕೊಂಡು ಅವರು ಏಕಕಾಲಕ್ಕೆ ಕಾಂಗ್ರೆಸ್ಗೋಸ್ಕರ ಎಲ್ಲರೂ ಕೆಲಸ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಈ ವ್ಯವಸ್ಥೆ ಇಲ್ಲ. ಯಾರು ಭಾರತೀಯ ಜನತಾ ಪಕ್ಷದ ಬಗ್ಗೆ ಮಾತಾಡ್ತಾರೋ, ಅದರ ಪರವಾಗಿ ನಿಲ್ತಾರೋ ಅವ್ರನ್ನ ಜೈಲಿಗೆ ಹಾಕಿದರೆ ಭಾರತೀಯ ಜನತಾ ಪಕ್ಷದವ್ರು ಬಿಡಿಸ್ಕೊಂಡ್ಬಿಡ್ಲಿಕ್ಕೆ ಹೋಗಲ್ಲ. ಬೈ ಚಾನ್ಸ್ ಹಿಂದುತ್ವದ ಬಗ್ಗೆ ನಾನು ಮಾತಾಡ್ತೇನೆ, ನನ್ನ ಮೇಲೆ ಯಾವುದೋ ಒಂದು ಕೇಸ್ ಆಗುತ್ತೆ. ಕೇಸಾದಾಗ ನನ್ನೇ ನಾ ರಕ್ಷಣೆ ಮಾಡ್ಕೋಬೇಕು. ನನಗೆ ಯಾವುದಾದ್ರೂ ಬೆದರಿಕೆ ಕರೆ ಬಂತು, ನಾನೇ ನನ್ನ ರಕ್ಷಣೆ ಮಾಡ್ಕೋಬೇಕು. ಪಕ್ಷ ಬರಲ್ಲ, ಸರ್ಕಾರವೂ ಬರಲ್ಲ. ಸರ್ಕಾರವೇ ಭಾರತೀಯ ಜನತಾ ಪಕ್ಷದಾಗಿದ್ರು ನಮ್ಮ ಸಹಾಯಕ್ಕೆ ಬರಲ್ಲ ಅದು. ನೀವು ಬೇಕಾದಷ್ಟು ನೋಡಿದಿರಿ ಈ ಥರದ್ದು ನೂಪುರ್ ಶರ್ಮಾ ಪ್ರಕರಣ ಒಂದೇ ಸಾಕು ನಿಮಗೆ.
ಎಷ್ಟು ಜನ ಇದ್ದಾರೆ ರೀ? ಸಾಯಿ ದೀಪಕ್ ಇದ್ದಾರೆ, ಆನಂದ್ ರಂಗನಾಥನ್ ಇದ್ದಾರೆ, ವಿಕ್ರಮ್ ಸಂಪತ್ ಇದ್ದಾರೆ. ಭಾರತೀಯ ಜನತಾ ಪಕ್ಷದವ್ರಿಗಿಂತ ಜಾಸ್ತಿ ಸನಾತನ ಧರ್ಮದ ಬಗ್ಗೆ ನಿರಂತರವಾಗಿ ಮಾತನಾಡುವಂಥ ಜನ ಇವರು. ಯಾವುದೇ ಅಪೇಕ್ಷೆ ಇಟ್ಕೊಂಡಿಲ್ಲ ಅವರು, ನಿಸ್ಪೃಹರಾಗಿ ಕೆಲಸ ಮಾಡ್ತಾರೆ. ಕೇವಲ ಸನಾತನ ಧರ್ಮಕ್ಕಾಗಿ ಕೆಲಸ ಮಾಡ್ತಾ ಇರುವಂಥ ಜನ ಇವರು. ಸರ್ಕಾರ ಒಂದು ಯಾವತ್ತಾದರೂ ಗುರುತಿಸಿದೆಯಾ? ಅವ್ರು ಏನಂತಾರೆ ಗೊತ್ತಾ ಭಾರತೀಯ ಜನತಾ ಪಕ್ಷದವರು, ನಮ್ಮವರೇ ಅಲ್ವಾ, ಇವ್ರನ್ನ ಯಾಕೆ ನಾವು ಓಲೈಸ್ಬೇಕು, ಇವ್ರಿಗೆ ಇವ್ರು ಮಾಡ್ತಾರೆ, ಇವ್ರ ಕೆಲಸನೇ ಇದು, ಇದನ್ನ ಮಾಡಲಿ ಇವರು ಅಂತ, ಟೇಕ್ it for granted ಅಂತ. ಆನಂದ್ ರಂಗನಾಥನ್ ಕಾಂಗ್ರೆಸ್ ಬಗ್ಗೆ ಮಾತಾಡೋಕ್ಕಾಗತ್ತನ್ರಿ ಅಂತಾರೆ. ಜೆ ಸಾಯಿ ದೀಪಕ್ ಹಿಂದೂ ಧರ್ಮದ ವಿರುದ್ಧವಾಗಿ ಮಾತಾಡೋಕ್ಕಾಗತ್ತನ್ರಿ ಅಂತಾರೆ. ಅವ್ರು ಮಾತಾಡಲ್ಲ ಅಂತ. ಅದೇ ವಿಪಕ್ಷದಲ್ಲಿರುವಂಥವ್ರು, ಕಾಂಗ್ರೆಸ್ನಲ್ಲಿದ್ದಂಥವ್ರು ಯಾರಾದರೂ ಹಿಂದುತ್ವದ ಬಗ್ಗೆ ಒಂದು ಲೈನ್ ಮಾತಾಡ್ಬಿಟ್ರೆ ಅವ್ರಿಗೆ ಶಬಾಷ್ ಶಬಾಷ್ ಅಂತಾರೆ. ಸಾಧ್ಯ ಆದ್ರೆ ಅವ್ರಿಗೆ ಪದ್ಮಭೂಷಣ ಪದ್ಮಶ್ರೀ ಕೊಟ್ಟರು ಕೊಟ್ಬಿಡ್ತಾರೆ. ನಮ್ಮಲ್ಲಿ ತೊಗೊಂಡವ್ರು ಇದ್ದಾರೆ, ಗುಲಾಂ ನಬಿ ಆಜಾದ್ ಇದ್ದಾರೆ, ಮುಲಾಯಂ ಸಿಂಗ್ ಯಾದವ್ ಇದ್ದಾರೆ. ಯಾರು ಅಮಾಯಕರನ್ನು ಹತ್ಯೆ ಮಾಡಿದನೋ ಮುಲಾಯಂ ಸಿಂಗ್ ಯಾದವ್, ಹಿಂದೂ ಧರ್ಮದ ವಿರುದ್ಧ ಅತಿ ಹೆಚ್ಚು ಕಿರುಕುಳ ಕೊಟ್ಟಂಥ ದುಷ್ಟ ನೀಚ ಯಾರಾದರೂ ಇದ್ರೆ ಅದು ಮುಲಾಯಂ ಸಿಂಗ್ ಯಾದವ್. ಆತನಿಗೆ ಪ್ರಶಸ್ತಿ ಕೊಡುತ್ತೆ ಸರ್ಕಾರ. ಅಂದರೆ ಇವರಿಗೆ ನಮ್ಮವ್ರು ಯಾರಿದ್ದಾರೆ ಅವರನ್ನು ಸಂರಕ್ಷಣೆ ಮಾಡುವಂಥದ್ದು ಮತ್ತು ಅವರ ಧ್ವನಿಗೆ ಬೆಂಬಲ ಕೊಡುವಂಥದ್ದು ಗೊತ್ತಿಲ್ಲ. ಮತ್ತು ಅಂತ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಹತ್ತು ವರ್ಷದಿಂದ ಇವ್ರಿಗೆ ಸಾಧ್ಯವೇ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅತಿ ಹೆಚ್ಚು ಕೌಶಲ್ಯದಿಂದ ಮೆರೆದಂಥದ್ದು ಯಾವುದಾದ್ರೂ ಇದ್ರೆ ಭಾರತೀಯ ಜನತಾ ಪಕ್ಷ. ಸೋಷಿಯಲ್ ಮೀಡಿಯಾನ ತುಂಬ ಚೆನ್ನಾಗಿ ಬಳಸ್ಕೊಂಡ್ರು ನರೇಂದ್ರ ಮೋದಿ ಅವರು. ಆದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊತ್ತಿಗೆ ಕಾಂಗ್ರೆಸ್ ಇವ್ರನ್ನ ಮೀರಿಸ್ಬಿಡ್ತು. ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ಸೆಲ್ ಎಷ್ಟು ಕೆಲಸ ಮಾಡುತ್ತೆ ಅಂತಂದರೆ ನೀವು ಗಮನಿಸ್ಲಿಕ್ಕೆ ಅದು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಎಕ್ಸ್ಗೆ ಹೋದರೆ, ಬೇರೆ ಬೇರೆ ಪ್ಲಾಟ್ಫಾರ್ಮ್ಗೆ ಹೋದರೆ ಬೆಳಗ್ಗಿಂದ ರಾತ್ರಿವರೆಗೂ ಕೂಗು ಮಾರಿ ಹಾಗೆ ಅವರು ಭಾರತೀಯ ಜನತಾ ಪಕ್ಷದ ವಿರುದ್ಧ ಒಂದು ಸಣ್ಣ ವಿಷಯ ಸಿಕ್ಕರು ಬೆಳಗ್ಗಿಂದ ರಾತ್ರಿವರೆಗೂ ನರೇಟಿವ್ ಸೃಷ್ಟಿ ಮಾಡ್ತಾನೆ ಇರ್ತಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಇದು ಸಾಧ್ಯ ಆಗ್ತಾ ಇಲ್ಲ. ಬುದ್ಧಿವಂತರ ಪಕ್ಷ, ಶಿಸ್ತಿನ ಪಕ್ಷ, ಸುಸಂಘಟಿತ ಪಕ್ಷ, ಕ್ಯಾಡರ್ ಬೇಸ್ಡ್ ಪಕ್ಷ, ಕಾರ್ಯಕರ್ತರನ್ನ ಇಟ್ಕೊಂಡಿರುವಂಥ ಪಕ್ಷ, ಕಳಕಳಿ ಇರುವ ಪಕ್ಷ. ಪ್ರಯೋಜನ ಏನು? ಎಲ್ಲಿ ನರೇಟಿವ್ ಸೃಷ್ಟಿ ಮಾಡಬೇಕು ಅದು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು ಕ್ಯಾನೋಪಿ ಬಿದ್ದಾಗ ಮೋದಿ ಮಾಡಿಸಿದ್ದು ಅಂತ ಹೇಳಿದ್ರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಿ ಅಂದರೆ ಇದಕ್ಕಿಂತ ಅವಮಾನ ಇನ್ನೇನಿದೆ ರೀ? ಆವಾಗ ಬಂದು ಪ್ರಹಾರ ಮಾಡಲಿಕ್ಕೆ ಕಾಂಗ್ರೆಸ್ನವರು ವಿಪಕ್ಷದವರು ಕಾಯ್ಕೊಂಡು ಕೂತಿರ್ತಾರೆ. ಯಾರು ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ ಸರ್ ಇವ್ರನ್ನ? ಯಾರ ಕಡೆನೂ ಆಗಲ್ಲ ಅಲ್ವಾ? ಯೋಚನೆ ಮಾಡಿ ನೋಡಿ, ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.